So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ, ಆ್ಯಂಡ್ ಇಲ್ಲಿ ತುಂಬ ಜನ ಪ್ರಾಕ್ಟಿಕಲಿ ಯೋಚನೆ ಮಾಡೋದು ಕೂಡ ಮರ್ತಿದ್ದಾರೆ ಅಂತ ಅನ್ಸುತ್ತೆ, ಅಥವಾ ಸ್ಟ್ರಾಟಜಿ ಕೂಡ ಇರ್ಬೋದು. ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ ಮುಂದೆ. ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ನಾಮಿನೇಟೆಡ್ ಒಬ್ಬರು.
ರಾಶಿಗೆ ನಾನು ವೋಟ್ ಮಾಡ್ತೀನಿ.
ಸುಧೀರನ್.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ ಎವ್ರಿ ವೀಕ್ ಒಬ್ರು ಅಂತೂ ಅದು ವಿಷಕಾರಿ.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಗೊತ್ತು. ಹೌದು,
ಅವರು ಮಾತಾಡುವ ಒಂದು ರೀತಿ ನೋಡಿ, ನಿಮ್ದು ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಅಯ್ಯೋ,
ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲೆ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ. ಬಿಗ್
ರಾಶಿಕಾ ವರ್ಸಸ್ ರಕ್ಷಿತಾ. ತುಂಬ ಜೋರಾಗಿ ನಡೀತಿದೆ ಗೈಸ್. ಇಲ್ಲಿ ಯಾರು ಸರಿ ಅನ್ಸುತ್ತೆ, ಯಾರು ತಪ್ಪು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಬಿಗ್ ಬಾಸ್ ಈ ನಾಮಿನೇಷನ್ ಪ್ರಕ್ರಿಯೆ ಇಟ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ ಮನೇಲಿ ಈ ಒಪಿನಿಯನ್ ಅನ್ನೋದೇನಿದೆ ಅದ್ರ ಮೇಲೆ ಎಲ್ಲ ವಿಷಯಗಳು ಕೂಡ ನಿಂತಿರುವಂಥದ್ದು. ಗೈಸ್, ಏನನ್ಸುತ್ತೆ ಇದ್ರ ಬಗ್ಗೆ? ಆ್ಯಂಡ್ ಪ್ರಾಕ್ಟಿಕಲಿ ಯೋಚನೆ ಮಾಡೋದು ಸರಿನಾ ಅಥವಾ ಸ್ಟ್ರಾಟಜಿ ಯೂಸ್ ಮಾಡೋದು ಸರಿನಾ? ನೀವೇ ಹೇಳಿ. ಈಗ ಪ್ರಾಕ್ಟಿಕಲ್ ಅಂತ ಬಂದಾಗ ಅಲ್ಲಿರುವಂಥ ಸ್ಪರ್ಧೆಗಳಲ್ಲಿ ಈ ವಾರ ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಟಾಸ್ಕಲ್ಲಿ ಯಾರು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ, ಇವಾಗ ಈ ಟಾಸ್ಕಿಂದ ತಾನೇ ಗೆದ್ದು ತಾನೇ ಈ ಥರ ಅಧಿಕಾರ ಸಿಗ್ತಿರುವಂಥದ್ದು, ಸೊ ಅದ್ರಲ್ಲಿ ಯಾರು ಚೆನ್ನಾಗಿ ಆಡ್ರು, ಈ ಥರ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಅದೇ ಸ್ಟ್ರಾಟಜಿ ಅಂತ ಬಂದಾಗ ಇವಾಗ ಸ್ಟ್ರಾಂಗ್ ಇರುವಂಥ ಸ್ಪರ್ಧೆ ಹೋಗಬೇಕು ಅಂತ ಇಟ್ಕೊಂಡು ವೀಕ್ ಇರುವಂಥ ಸ್ಪರ್ಧಿಗಳನ್ನ ಸೇವ್ ಮಾಡಿದ್ರೆ ಕ್ಲಿಯರಾಗಿ ಒಬ್ಬ ಸ್ಟ್ರಾಂಗ್ ಇರೋ ಸ್ಪರ್ಧಿ ಹೊರ ಹೋಗಿ ಹೋಗ್ತಾರೆ. ಈ ಥರ ಸ್ಟ್ರಾಟಜಿ ಯೂಸ್ ಮಾಡೋದ್ರಿಂದ ಕೂಡ ಆಟದಲ್ಲಿ ತುಂಬ ಮುಂದೆ ಇದ್ರೂ ಕೂಡ ಗೊತ್ತಾಗುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಕೂಡ ಕೆಲವೊಂದು ಸರಿ ತಪ್ಪು ಅನ್ನೋದು ಕೂಡ ಇದೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಯಾವ ಥರ ಮಾತಾಡ್ತಾರೆ, ಯಾವ ಥರ ಕನ್ವಿನ್ಸ್ ಮಾಡ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾತಾಡುವಾಗ ಪದಗಳ ಬಳಕೆ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನಲ್ಲಿ ಆ ಪದ ಬಳಕೆ ತುಂಬ ತಪ್ಪಾಗಿ ಹೋಗುತ್ತೆ. ಬಟ್ ಏನು ಗೊತ್ತಾ, ಒಂದು ಇವರಲ್ಲಿ ಮೊದಲೇ ತುಂಬ ಭಿನ್ನಾಭಿಪ್ರಾಯಗಳಿದೆ, ಮೊದಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಆಲ್ರೆಡಿ ಗ್ರೂಪ್ಗಳಂತ ಬೇರೆ ಡಿವೈಡ್ ಆಗಿದೆ. ಸೊ ಈ ಕಾರಣದಿಂದ ಮತ್ತೆ ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇಲ್ಲಿ ಯಾರು ಸರಿ ತಪ್ಪನ್ನೋಕ್ಕಿಂತ ಹೆಚ್ಚಾಗಿ ಅವ್ರವ್ರ ಪರ್ಸ್ಪೆಕ್ಟಿವ್ ಅವ್ರವ್ರು ಮಾತಾಡೋದು ಮಾತ್ರ ರೈಟ್ ಅಂತ ಅನ್ಸುತ್ತೆ. ಆ್ಯಂಡ್ ಅವ್ರವ್ರ ಪರ್ಸ್ಪೆಕ್ಟಿವ್ ಎಲ್ಲ ಪರ್ಸ್ಪೆಕ್ಟಿವ್ ಕೂಡ ನಾವು ನೀಟಾಗಿ ಡೀಟೇಲಾಗಿ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ಗೈಸ್, ನೀವಾಗಿದ್ದರೆ ಈ ತಂಡದಲ್ಲಿ ಯಾರನ್ನ ಸೇವ್ ಮಾಡೋಕ್ಕೆ ಇಷ್ಟಪಡ್ತೀರಿ? ಆ್ಯಂಡ್ ಇವಾಗ ನೀವು ಅರ್ಥ ಮಾಡ್ಕೋಬೇಕಾರೋದು ಒಂದು ಪರ್ಸ್ಪೆಕ್ಟ್ ಅಲ್ಲ, ಎರಡು ಪರ್ಸ್ಪೆಕ್ಟಿವ್. ಯಾಕಂದರೆ ಒಂದು ಪರ್ಸ್ಪೆಕ್ಟಿವಿಂದ ಇಲ್ಲಿರುವಂಥ ಸ್ಪರ್ಧಿ ಈ ವಾರ ಯಾರು ಚೆನ್ನಾಗಿ ಆಡಿದ್ದಾರೆ ಅವ್ರನ್ನ ಸ್ಟ್ರಾಂಗ್ ಇರುವಂಥವ್ರನ್ನ ಸೇವ್ ಮಾಡಬೇಕು, ಮತ್ತು ಅವ್ರು ಕಷ್ಟಪಡ್ತಿದ್ದಾರಲ್ಲ ಸೊ ಅವ್ರನ್ನ ಸೇವ್ ಮಾಡಬೇಕು ಅನ್ನೋ ಒಂದು ಥಾಟ್ ಪ್ರೊಸೆಸ್ ಇಟ್ಕೊಂಡು ಸೇವ್ ಮಾಡಬೇಕಾಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿರುವಂಥ ಒಬ್ಬ ಸ್ಪರ್ಧಿ, ಸೊ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿನ ನಾವು ಆಚೆ ಕಳಿಸ್ಬೇಕು ಅಂದರೆ ಇಲ್ಲಿ ವೀಕ್ ಇರುವಂಥ ಸ್ಪರ್ಧಿನ ನಾವು ಸೇವ್ ಮಾಡಬೇಕಾಗುತ್ತೆ. ಸೊ ಇವಾಗ ಈ ಥರ ಮಾಡೋದ್ರಿಂದ ಕಾಂಪಿಟೇಷನ್ ಏನಿದೆ ಅದು ತುಂಬ ಕಡಿಮೆ ಆಗುತ್ತೆ. ಬಟ್ ನಮಗೆ ಆಡಿಯನ್ಸ್ಗೆ ಒಬ್ಬ ವೀಕ್ ಇರುವಂಥ ಸ್ಪರ್ಧಿ ಹೋಗಬೇಕು ಹೊರತು ಸ್ಟ್ರಾಂಗ್ ಇರೋ ಸ್ಪರ್ಧಿ ಹೋಗಬಾರ್ದು. ಯಾಕಂದರೆ ಸ್ಟ್ರಾಂಗ್ ಇರೋ ಸ್ಪರ್ಧಿ ಹೋದ್ರು ಅಂದರೆ ನಮ್ಗೆ ವೀಕ್ ಇರುವಂಥ ಸ್ಪರ್ಧಿಗಳಿಂದ ಏನೂ ಕಂಟೆಂಟ್ ಸಿಗಲ್ಲ. ಸೊ ಹಾಗಾಗಿ ಓಕೆನಾ? ಸೊ ಹೇಳಿ ಇವಾಗ ನೀವು ಯಾವ ಥರ ಥಿಂಕ್ ಮಾಡಿ ಯಾವ ಥರ ಡಿಸಿಷನ್ ತೊಗೋತೀರಿ ಅಂತ, ಓಕೆನಾ?
ರಾಶಿಗೆ ನಾನು ವೋಟ್ ಮಾಡ್ತೀನಿ.
ಸುಧೀರನ್.
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ರಾಶಿಗೆ ಹೋಟ್ ಮಾಡಿರುವಂಥದ್ದು ಯಾರಪ್ಪ ಅಂದರೆ ಅದು ಇವರು, ಅವ್ರ ಹೆಸರು ಏನಂತಾರೆ, ಅಶ್ವಿನಿ ಗೌಡ ಅವರು, ಓಕೆನಾ. ಸುಧೀರ್ ಅಣ್ಣಂಗೆ ಹೋಟ್ ಮಾಡೋದು ರಕ್ಷಿತ್ ಅವರು, ಓಕೆನಾ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಅವರಲ್ಲಿರುವಂಥ ಎಲ್ಲ ಸ್ಪರ್ಧಿಗಳು, ನನ್ನ ಪ್ರಕಾರ ಜಾನು ಮತ್ತು ಸುಧಿ ಇವರಿಬ್ಬರನ್ನ ಬಿಟ್ಟು ಅವರಲ್ಲಿ ತುಂಬ ವಾದ ವಿವಾದ ನಡೀತಾ ಇತ್ತು. ಆ್ಯಂಡ್ ಸುಧೀರ್ ಅಂತೂ ಸಿಕ್ಕಾಪಟ್ಟೆ ಬೇಡ್ಕೊಳ್ಳೋ ರೀತಿ ಇತ್ತಪ್ಪ, ಲಿಟ್ರಲಿ ತನ್ನನ್ನು ನಾನು ಪ್ರೂವ್ ಮಾಡ್ಕೋತೀನಿ ಅಥವಾ ಏನೋ ಮಾಡ್ತೀನಿ ಅಂತನೂ ಅಲ್ಲ, ಏನೋ ಮಾಡಿದ್ದೀನಿ ಅಂತನೂ ಅಲ್ಲ, ನಾನು ಹೊಟ್ಟೋಗ್ತೀನಿ, ನಾನೇ ಹೋಗೋದು ಈ ಸಲ ಪಕ್ಕ, ಪ್ಲೀಸ್ ನನಗೆ ಸೇವ್ ಮಾಡಿ ಸೇವ್ ಮಾಡಿ ಅನ್ನೋ ರೀತಿ ಬೇಡ್ಕೊಳ್ಳೋ ರೀತಿ ಇತ್ತು. ಭಿಕ್ಷೆ ಬೇಡೋ ರೀತಿ ಹಂಗೆ ಮಾಡಬಾರ್ದು ಸುಧೀರಣ್ಣ. ಆ್ಯಕ್ಚುಲಿ ತಮಗೆ ತಮ್ಮ ಮೇಲೆ ನಂಬಿಕೆ ಇರಬೇಕಾಗತ್ತೆ, ತನ್ನ ಪ್ರೂವ್ ಮಾಡ್ಕೋತೀನಿ ಅಂತ ಇತ್ತು ಅಂದರೆ ಖಂಡಿತವಾಗ್ಲೂ ಆ ಲೆವೆಲ್ಗಂತೂ ಹಿಡಿಯಲ್ಲ. ಅವ್ರು ಯಾಕೋ ಒಂಥರ ವಿಚಿತ್ರವಾಗಿ ಆಡ್ತಾರಪ್ಪ, ಆನೆಸ್ಟಾಗಿ ಹೇಳ್ತೀನಿ. ಅವ್ರ ಬಗ್ಗೆ ಎಷ್ಟೆಲ್ಲ ಹೈಪ್ ಕ್ರಿಯೇಟ್ ಮಾಡಿರೋ ಬಿಗ್ ಬಾಸ್ ಅವರು ಕೂಡ. ಸ್ಟಾರ್ಟಿಂಗ್ ಟೈಮ್ ಅಂತೂ ಒಳ್ಳೆ ಕ್ರೇಜ್ ಇತ್ತು, ನಾನು ಕೂಡ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಬಟ್ <laughs> ಒಂದು ಪೈಸೆ ಕೂಡ ಆ ಥರ ಇಲ್ಲ. ಅವ್ರು ಯಾಕೋ ಅವ್ರ ಆಟನ ಬೇರೆ ಥರನೇ ತಗೊಂಡು ಹೋಗ್ತಿದ್ದಾರೆ, ತಪ್ಪಾಗ್ತದೆ. ಒಳ್ಳೆ ಮನುಷ್ಯ ಇದ್ದಾರಂದ್ರೂ ಕೂಡ ಗೊತ್ತಾಗುತ್ತೆ, ಅವ್ರು ಒಂದ್ಸಲ ಒಬ್ಬ ವ್ಯಕ್ತಿ ಹತ್ರ ಇದ್ದಾರೆ ಅಂದರೆ ಅವ್ರಿಗೆ ನಂಬಿಕೆ ಇಟ್ಟು ಅವ್ರ ಜೊತೆ ಇದ್ಬಿಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಅವರೇ ಒಂದು ಮಾತು ಹೇಳ್ತಾರೆ ಅದನ್ನು, ಓಕೆನಾ. ಬಟ್ ಏನಪ್ಪ ಅಂದರೆ ಆಟ ಅಂತ ಬಂದಾಗ ಏನೂ ಕಾಣಿಸ್ಕೊತಾ ಇಲ್ಲ. ಆ್ಯಂಡ್ ಇಲ್ಲಿ ವಾದ ವಿವಾದ ಅಂತ ಬಂದಾಗ ಇನ್ನೂ 3 ಜನ ಇದ್ದಾರೆ. ರಾಶಿಕಾ ಇದ್ದಾರೆ, ಮತ್ತು ರಿಷಾ ಅವರು ಇದ್ದಾರೆ, ಮತ್ತು ಇವರು ಅಶ್ವಿನಿ ಗೌಡ ಇದ್ದಾರೆ. ರಕ್ಷಿತಾ ಕೂಡ ವಾದ ಮಾಡೋಂಥ ಹುಡುಗಿ. ಆ್ಯಂಡ್ ಇಲ್ಲಿ ಗೊತ್ತಾಗುತ್ತೆ ಯಾರ ಪಾಯಿಂಟ್ ಆಫ್ ವ್ಯೂ ಯಾವ ಥರ ಇದೆ, ಏನು ಕತೆ ಅಂತ.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ಆ್ಯಂಡ್ ಹೌದು, ಈಗ ರಾಶಿಕಾ ಅವ್ರ ಪರ ಮಾತಾಡಬೇಕು ಅಥವಾ ಅವ್ರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಆ ಹುಡುಗಿಗೆ ಆ್ಯಕ್ಚುಲಿ ತುಂಬ ಅನ್ಫೇರ್ ಆಗ್ತಾನೆ ಬರ್ತಾ ಇದೆ. ಈಗ ಕೆಲವೊಂದು ವಿಷಯದಲ್ಲಿ ರೈಟು ಕೂಡ ಇರ್ಬೋದು, ರಾಂಗ್ ಇರ್ಬೋದು, ಅದಂತೂ ಸತ್ಯ, ಓಕೆನಾ. ಕೆಲವೊಂದು ಕಡೆ ನಾವು ಯಾವ ಥರ ನೋಡ್ತೀವಿ ಅನ್ನೋದ್ರ ಮೇಲೆ ವಿಷಯಗಳು ಹೋಗುತ್ತೆ, ಓಕೆನಾ. ಏನೇ ಇದ್ರೂ ಕೂಡ ಎಫರ್ಟ್ ಅನ್ನೋದು ಕಾಣ್ತಿದೆಯಾ ರಾಶಿಕಾ ಅವ್ರ ಕಡೆಯಿಂದ? ಖಂಡಿತವಾಗ್ಲೂ ಕಾಣ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದ್ರೆ ಟಾಸ್ಕ್ಗಳಂತೂ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಅವರಲ್ಲಿ ಒಂದು ಬಾಡಿ ಲ್ಯಾಂಗ್ವೇಜ್ ಏನಿದೆ ಟಾಸ್ಕ್ ಅಂತ ಬಂದಾಗ ಡಿಫ್ರೆಂಟ್ ಅಂತ ಅನಿಸುತ್ತೆ. ಈ ಸೀಸನ್ ಯಾರು ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಕೊಟ್ಟರೆ ಇವರಂತೂ ಹುಡುಗಿರಲ್ಲಿ ನೆಕ್ಸ್ಟ್ ಲೆವೆಲ್ ಆಡ್ತಾರೆ ಅಂತ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಟಾಸ್ಕ್ಗಳು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಕೊಟ್ಟಂಥ ಟಾಸ್ಕ್ಗಳೆಲ್ಲದಲ್ಲೂ ಕೂಡ ಇವರು ತುಂಬ ಚೆನ್ನಾಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಅವ್ರನ್ನ. ಅವ್ರಿಗಿರುತ್ತೆ, ನನ್ನನ್ನು ನಾನು ಸೇವ್ ಮಾಡ್ಕೋಬೇಕು ಆ್ಯಂಡ್ ಪ್ರತಿ ವಾರ ಆಗ್ತಾಯಿದ್ದೀನಿ, ಯಾಕೆ ಬೇಕು ರಿಸ್ಕ್ ಬೇಡ, ಸೇವ್ ಆಗಿ ಮಾಡೋಣ ಒಂದು ಥಾಟ್ ಇರುತ್ತೆ, ಓಕೆನಾ.
ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಇಲ್ಲಿ ರಕ್ಷಿತಾ ಹೇಳ್ತಿರೋದು ಕೂಡ ಪಾಯಿಂಟ್ ಇದೆ. ನಾವು ಕೂಡ ಪ್ರತಿ ವಾರ ವೀಕ್ ಆಗ್ತಾ ಏನು ನಾಮಿನೇಟ್ ಆಗ್ತಾ ಬರ್ತಿದ್ದೀವಿ, ಹಾಗಾದ್ರೆ ನಮ್ಮನ್ನು ಸೇವ್ ಮಾಡ್ಬೋದು ಅನ್ನೋ ರೀತಿ ಬರ್ತಿರೋಂಥದ್ದು. ಆ್ಯಂಡ್ ರಕ್ಷಿತಾ ಇಲ್ಲಿ ಅವ್ರ ಪರವಾಗಿ ನಿಂತಿಲ್ಲ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಶ್ರೀ ಯಾರು ಇವರಿದ್ದಾರೆ ನೋಡಿ, ಸುಧೀರು, ಸೊ ಅವ್ರ ಪರ ನಿಂತಿರುವಂಥದ್ದು, ಅವ್ರನ್ನ ಸೇವ್ ಮಾಡಬೇಕು ಅಂತ. ಸೊ ಇಲ್ಲಿ ಇವರ ಸ್ಟ್ರಾಟಜಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇವಾಗ ವೀಕ್ ಇರುವಂಥ ಕಂಟೆಸ್ಟ್ನ ಉಳಿಸ್ಕೊಂಡ್ರೆ ಸ್ಟ್ರಾಂಗ್ ಇರುವಂಥ ಸ್ಪರ್ಧೆ ಹೋಗ್ತಾರೆ, ನನಗೆ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಈ ಥಾಟ್ ಪ್ರೊಸೆಸ್ ಕೂಡ ಇರ್ಬೋದು. ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಒಬ್ರು ಅಂತೂ ಅದು ವಿಷಕಾರಿ. ಇಂಥ
ಇದೆಲ್ಲ ಯಾಕೆ ವರ್ಡ್ ಬರ್ತಿದೆ ಅಂತ ಗೊತ್ತಿಲ್ಲ. ಆ್ಯಂಡ್ ಏನು ಗೊತ್ತಾ, ಒಂದು ಕಾನ್ವರ್ಸೇಷನ್ ಆಗ್ತಿರ್ಬೇಕಾದ್ರೆ ಏನಾದ್ರು ವರ್ಡ್, ಇವಾಗ ಏನೋ ಒಂದು ಕಾನ್ವರ್ಸೇಷನ್ ನಡೀತಿರ್ಬೇಕಾದ್ರೆ ನಾರ್ಮಲಾಗಿ ಮಾತಾಡ್ಕೊಂಡು ಅದನ್ನು ಕ್ಲಿಯರ್ ಮಾಡ್ಕೋಬೋದು, ಓಕೆನಾ. ಬಟ್ ಯಾವಾಗ ನೀವು ಅಡಿಷ್ನಲ್ ಆಗಿ ಏನೋ ಎಕ್ಸ್ಟ್ರಾ ಮಾತಾಡ್ತಿರೋ ಆ ವರ್ಡ್ಗಳು ಇನ್ನೊಬ್ಬರನ್ನ ಟ್ರಿಗರ್ ಮಾಡುತ್ತೆ. ಆ ಟ್ರಿಗರಿಂದ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೇರೆ ಥರನೇ ಹೋಗುತ್ತೆ. ಸೊ ಅದಾಗಬಾರ್ದು ಅಂದರೆ ಕನ್ವಿನ್ಸ್ ಮಾಡಬೇಕಾಗತ್ತೆ. ಬಟ್ ಕನ್ವಿನ್ಸ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ ಇವರ ಈಗೋಗಳು ಅಥವಾ ಇವ್ರ ಮಧ್ಯೆ ಇರುವಂಥ ಕ್ಲಾಶ್ಗಳು, ಅವ್ರು ಇವರು ಅಂತಲ್ಲ, ಎಲ್ಲರದ್ದು ಅದೇ ಕತೆ ಈ ಸೀಸನು. ಸೊ ಇವರಲ್ಲಿ ಇರುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನೋ ಚೆನ್ನಾಗಿತ್ತು ಅಂದರೆ ಎಲ್ಲರೂ ಕನ್ವಿನ್ಸ್ ಆಗ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಇವ್ರು ಆಲ್ರೆಡಿ ಡಿವೈಡ್ ಮಾಡ್ಕೊಂಡಿದ್ದಾರೆ ಗೊತ್ತಾ ಗ್ರೂಪು, ಆ ಗ್ರೂಪ್ ಆಲ್ರೆಡಿ ಡಿವೈಡ್ ಆಗಿರೋದ್ರಿಂದ ಒಬ್ರ ಮೇಲೆ ಒಬ್ರಿಗೆ ಒಂಥರ ಬ್ಯಾಡ್ ಒಪಿನಿಯನ್ ಇದೆ. ಸೊ ಅದರಿಂದನೇ ಇಷ್ಟೆಲ್ಲ ಆಗ್ತಿರುವಂಥದ್ದು, ಓಕೆನಾ.
ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಇವಾಗ ರಾಶಿ ಕೇಳಿದ್ರು ನಂಗೆ ಅರ್ಥ ಆಗುತ್ತೆ. ಯಾಕಂದರೆ ಇವಾಗ ಮಾತು ತಪ್ಪಿರ್ಬೋದು, ಬಟ್ ಅವ್ರ ಪಾಯಿಂಟ್ ಇದೆಯಲ್ಲ, ಇವಾಗ ನಾನು ಎಷ್ಟೇ ಇಂಥವ್ರು ಇದ್ದಾಗ ನಾನು ಇಡೀ ನಾನು ಎಫರ್ಟ್ ಏನಾಗ್ತೀನಿ ಅದು ಯಾವುದು ಕೂಡ ಕನ್ಸಿಡರ್ ಮಾಡಲ್ಲ. ಏನಕ್ಕೆ ಅಂದರೆ ಈಗ ಕನ್ಸಿಡರ್ ಮಾಡಬೇಕಾಗತ್ತೆ ಈ ಥರ ವಿಷಯಗಳನ್ನ. ಈಗ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಾಶಿಕ್ ಅವ್ರ ಕಡೆಯಿಂದ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ ಗೈಸ್, ಒಂದು ಸಲ ಎರಡು ಸಲ ಅಲ್ಲ, ತುಂಬ ಸಲ ರಿಪೀಟ್ ಆಗ್ತಾನೆ ಇದೆ, ಅನ್ಫೇರ್ ಡಿಸಿಷನ್ಗಳು ಆಗ್ತದೆ ಅವ್ರ ವಿಷಯದಲ್ಲಿ. ಆ್ಯಂಡ್ ಅವರು ತುಂಬ ಚೆನ್ನಾಗಿ ಅವ್ರು ಕೊಟ್ಟಂಥ ಆ ವಾರದಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾರೆ, ಎಸ್ಪೆಷಲಿ ಟಾಸ್ಕ್ ಅಂತ ಬಂದಾಗ, ಓಕೆನಾ. ಅಷ್ಟೆಲ್ಲ ಮಾಡಿದ್ರು ಕೂಡ ಅವ್ರಿಗೆ ಒಂದು ಏನು ಬೆನಿಫಿಟ್ ಆಗ್ತಿಲ್ಲ ಅಂದಾಗ ನಿಜವಾಗ್ಲೂ ಅದು ಇರಿಟೇಟ್ ಆಗ್ತಿರುತ್ತೆ. ಅದು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ಯಾರಿಗೂ ತಡ್ಕೊಳಕ್ಕಾಗಲ್ಲ. ಸೊ ರಾಶಿಕಾ ಈ ವಿಷಯದಲ್ಲಿ ನಿಜವಾಗ್ಲೂ ರೈಟ್ ಇದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಕೇಳಿಸ್ಕೊ,
ಮಾತಾಡುವ ಒಂದು ರೀತಿ ನೋಡಿ,
ಇದಂತೂ ಪಾಯಿಂಟ್ ರೈಟ್ ಇದೆ ರಕ್ಷಿತ್ ಅವ್ರದ್ದು. ಯಾಕಂದರೆ ಮಾತಾಡುವಂಥ ರೀತಿ ಏನಿದೆ ಇನ್ನೂ ಟ್ರಿಗರ್ ಮಾಡುತ್ತೆ ಅಂತ ಹೇಳಿದ್ನಲ್ಲ. ಸೊ ಇವಾಗ ನೋಡಿ ರಾಶಿಕಾ ಸ್ವಲ್ಪ ಚೈಲ್ಡಿಶ್ ಆಗಿ ಆಡ್ತಾ ಇದ್ದಾರೆ, ಬಟ್ ನನಗೆ ಅವ್ರ ಕಷ್ಟ ಅರ್ಥ ಆಗ್ತಿದೆ. Because ಯಾರಿಗೂ ಕೂಡ ಆ ಥರ ಸಿಚುವೇಶನ್ ಬಂದರೆ ಎಲ್ಲರೂ ಕೂಡ ಹಾಗೆ ರಿಯಾಕ್ಟ್ ಮಾಡ್ತಾರೆ.
ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ
ಇದೆಲ್ಲ ಬೇಗ ಗುರು, ಯಾಕೆ ಇಷ್ಟೊಂದು ಸಿಲ್ಲಿ ಹಂಗೆ ಆಡ್ತಾರೆ ನಂಗೆ ಜೀವನ ಅರ್ಥ ಆಗ್ತಿಲ್ಲ.
ಇಡೀ ಇಷ್ಟು ಡಿಸಿಷನ್ ಒಬ್ರು ಮೇಲ್ ಡಿಪೆಂಡ್ ಆಗೋಕ್ ನಾನ್ ಬಿಡಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ಏನೋ ಒಂದು ಆಗೋ ರೀತಿ ಕಾಣಿಸ್ತದೆ. ಇಲ್ಲಿ ರಕ್ಷಿತಾ ಕೂಡ ಬಿಡೋಂಗೆ ಕಾಣಿಸ್ತಾ ಇಲ್ಲ. ಬಟ್ ಏನು ಗೊತ್ತಾ ಗೈಸ್, ಇಲ್ಲಿ ತುಂಬ ಸಿಂಪಲ್ ಆಗಿದೆ. ಅಲ್ಲಿ ಅವ್ರು ಸರಿ ಇವ್ರು ತಪ್ಪನ್ನೋಕ್ಕಿಂತ ಹೆಚ್ಚಾಗಿ ಅವರ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಈಸಿಯಾಗಿ ಗೊತ್ತಾಗ್ತದೆ ರಕ್ಷಿತಾ ಅವರು ಸ್ಟ್ರಾಂಗ್ ಸ್ಪರ್ಧಿನ, ಅಂದರೆ ಆಪೋನೆಂಟ್ ಇರುವಂಥ ಸ್ಪರ್ಧಿನ ಸ್ಟ್ರಾಂಗ್ ಇರೋರನ್ನ ಕಳಿಸ್ತಾರೆ. ನನಗೆ ಮುಂದಿನ ದಿನಗಳಲ್ಲಿ ಸುಧಿ ಅವರೆಲ್ಲ ಕಾಂಪಿಟೇಷನ್ ಅಲ್ಲ, ಸೊ ಆಗ ಇಂಥವ್ರನ್ನ ಸೇವ್ ಮಾಡ್ಕೊಂಡು ನನಗೆ ವರ್ಕೌಟ್ ಆಗುತ್ತೆ ಅಂತ ಕೂಡ ಯೋಚನೆ ಮಾಡ್ತಿರ್ಬೋದು. ಅಥವಾ ಸುಧೀರ್ ಅವರು ಕನ್ವಿನ್ಸ್ ಮಾಡಿರ್ಬೋದು ರಕ್ಷಿತ್ ಅವ್ರನ್ನ, ಸೊ ಹಾಗಾಗಿ ಅವ್ರು ಕನ್ವಿನ್ಸ್ ಆಗಿ ಅವ್ರು ಗೋಟ್ ಮಾಡ್ತಿರ್ಬೋದು, ಓಕೆನಾ. ಇನ್ನು ಅಶ್ವಿನಿ ಗೌಡರೆಲ್ಲ ಯಾಕೆ ಮಾಡ್ತಿದ್ದಾರೆ ಅಂದರೆ, ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ರಾಶಿಕಾ ತುಂಬ ಕ್ಲೋಸ್ ಇದ್ದಾರೆ ಅವ್ರಿಗೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಸ್ಟ್ರಾಂಗ್ ಕೂಡ ಇದ್ದಾರೆ. ಆ್ಯಂಡ್ ಮೈಂಡ್ ಸೆಟ್ ಅಂತ ಬಂದಾಗ ಅಶ್ವಿನಿ ಗೌಡ ಅವ್ರದ್ದು ಸ್ಟ್ರಾಂಗ್ ಮೈಂಡ್ ಸೆಟ್ ಇದೆ. ಜೊತೆಗೆ ಅವರು ತುಂಬ ಥಿಂಕ್ ಮಾಡ್ತಾರೆ, ಮುಂದೆ ತಮ್ಗೆ ಏನಾದ್ರು ಯೂಸ್ ಆಗೋ ರೀತಿ ಇದ್ದರೆ ಮಾತ್ರ ಅವ್ರು ಮಾಡುವಂಥದ್ದು. ಸೊ ಇಲ್ಲಿ ಒಂದು ರೈಟ್ ಕಾಲ್ ಕೂಡ ತೊಗೊಂಡಿದ್ದಾರೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಅವ್ರು ಕಷ್ಟಪಟ್ಟಿದ್ದಾರೆ, ರಾಶಿಕಾ ಡಿಸರ್ವ್ ಇದ್ದಾರೆ ಸೇವ್ ಆಗ ಕೂಡ, ಓಕೆನಾ. ಸೊ ಹಾಗೆ ಅವ್ರ ಪಾಯಿಂಟ್ ಮತ್ತು ಅವ್ರ ಪರ್ಸ್ಪೆಕ್ಟಿವ್ ಕೂಡ ರೈಟ್ ಇದೆ ಅಂತ ಅನ್ಸುತ್ತೆ. ಆ್ಯಂಡ್ ನನಗೆ ಇಲ್ಲಿ ರಾಶಿಕಾ ಅವ್ರು ಹೇಳ್ತಿರುವಂಥ ಪಾಯಿಂಟ್ಗಳೇನಿದೆ, ನಾನು ಕಷ್ಟಪಟ್ಟಿದ್ದೀನಿ, ನಾನು ಒಂದು ವಾರ ಇರೋ ಎಫರ್ಟ್ನ ಯಾರೂ ನೋಡಲ್ಲ ಅನ್ನೋದೇ ಅವ್ರಿಗೆ ಮೇನ್ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಅವರ ಪಾಯಿಂಟ್ ಮತ್ತು ಪರ್ಸ್ಪೆಕ್ಟಿವ್ ಎರಡೂ ಕೂಡ ರೈಟ್ ಇದೆ. ಈಗ ರಕ್ಷಿತ್ ಅವ್ರದ್ದು ನನಗೆ ಈ ಪಾಯಿಂಟ್ ಇಟ್ಕೊಂಡು ನೋಡಿದಾಗ ರಾಶಿಕಾ ಅವ್ರ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ತಪ್ಪು ಅಂತ ಅನ್ಸುತ್ತೆ. ಯಾಕಂದರೆ ಇಲ್ಲಿ ಆ ಹುಡುಗಿ ಅಷ್ಟು ಕಷ್ಟಪಡ್ತಿರೋರ್ಗು ಒಂದು ರಿವಾರ್ಡ್ ಅನ್ನೋದು ಸಿಗ್ತಾ ಇಲ್ಲ ಅಲ್ಲ. ಸೊ ಎಫರ್ಟ್ ಆಗ್ತಿರ್ಬೇಕಾದ್ರೆ ಒಂದು ಸಲ ಅವ್ರು ಪಡ್ಕೋಬೇಕು ಅದನ್ನು, ಓಕೆನಾ. ಸೊ ಹಿಂಗಿಲ್ಲ ಅಂದರೆ ಏನು ಮಾಡಿದ್ರು ಯೂಸ್ ಇಲ್ಲ ಅಲ್ವಾ, ಎಫರ್ಟ್ ಹಾಕಿರೋದು ವೇಸ್ಟ್ ಅಂತ ಅನ್ಸ್ಬಿಡುತ್ತೆ. ಬಟ್ ಬಿಹೇವಿಯರಲ್ಲಿ ಚೇಂಜ್ಗಳು ಬೇಕಾಗಿದೆ, ಅದು ಮಾಡ್ಕೋತಾರಂತ ಕಾದ್ ನೋಡೋಣ, ಓಕೆನಾ. ಅದನ್ನು ಬಿಟ್ಟರೆ ರಕ್ಷಿತ್ ಅಂತ ಬರೋಣ. ರಕ್ಷಿತ್ ಅವ್ರ ಪರ್ಸ್ಪೆಕ್ಟಿವಿಂದ ಸರಿ ಅಂತ ಅನಿಸ್ತಾರೆ, ಯಾಕಂದರೆ ಅವ್ರು ಯೋಚನೆ ಮಾಡ್ತಿರೋದು ಸ್ಟ್ರಾಂಗ್ ಆಪೋನೆಂಟು ಮತ್ತು ಸುದಿ ಯಾವ ಥರ ಕನ್ವಿನ್ಸ್ ಮಾಡಿರುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಬೇಕಾಗತ್ತೆ ಏನೇನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡಲ್ಲಿ ಇಂಟ್ರೆಸ್ಟಿಂಗ್ ಇರುವಂಥ ವಿಷಯ ನಡೆದೇ ನಡೆಯುತ್ತೆ. ಆ್ಯಂಡ್ ಇಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. ಇಲ್ಲಿ ಜಾನ್ವಿ ಮತ್ತು ರಕ್ಷಿತಾ ಇಬ್ಬರು ಕೂಡ ಅವ್ರಿಗೆ ವೋಟ್ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ, ಅಥವಾ ಕನ್ವಿನ್ಸ್ ಮಾಡಿದಂತೆ ಏನೋ ಒಂದು ಆಗ್ಬಿಡ್ಬೋದು ಅಂದ್ಬಿಟ್ಟು ಕನ್ವಿನ್ಸ್ ಆಗ್ಬೋದು. ಯಾಕಂದರೆ ಇಲ್ಲಿ ಇನ್ನೊಂದು ಹೆಂಗೆ ಗೊತ್ತಾ, ಸುಧೀರ್ ಅವರು ಅದೇ ಟೀಮಲ್ಲಿದ್ದಾರೆ. ಸೊ ಹಾಗಾಗಿ ಹೋಗ್ಲಿ ಬಿಡು ಅಂದ್ಬಿಟ್ಟು ಸುಧೀರ್ ಅವ್ರನ್ನೇ ಸೇವ್ ಮಾಡುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಅದೇ ಜಾಗದಲ್ಲಿ ಬೇರೆಯವ್ರು ಇದ್ದರೆ ಖಂಡಿತವಾಗ್ಲೂ ಅಶ್ವಿನಿ ಗೌಡ ಆಗ್ಬೋದು, ಬೇರೆಯವ್ರು ಆಗ್ಬೋದು, ಒಪ್ಕೋತಿರ್ಲಿಲ್ಲ. ಬಟ್ ನನ್ನ ಪ್ರಕಾರ ರಾಶಿಕಾ ಅವರ ಒಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ಅನ್ಫೇರ್ ಅಂತ ಅನ್ಸುತ್ತೆ ಅವ್ರು ಹಾಕ್ತಿರುವಂಥ ಎಫರ್ಟ್ಗೆ. ಅಥವಾ ಇವಾಗ ಈ ಸಿಚುವೇಶನ್ ಬರೋದಕ್ಕೂ ಕೂಡ ರಾಶಿಕನೇ ಕಾರಣ ಅಲ್ವಾ? ಸೊ ಅದನ್ನೆಲ್ಲ ನೋಡಿ ಮಾತಾಡಬೇಕಾಗುತ್ತೆ. ಸೊ ಅದೆಲ್ಲ ಆಗಲ್ಲ ಇಲ್ಲಿ. ಒಟ್ಟಿನಲ್ಲಿ ರಕ್ಷಿತಾ ಅವರು ಒಂದು ಸ್ಟ್ರಾಂಗ್ ಸ್ಪರ್ಧಿನ ಆಚೆ ಕಳ್ಸೋಕೆ ರೆಡಿಯಾಗಿದ್ದಾರೆ ಅಂತ ಅನ್ಸುತ್ತೆ. ಮೈಂಡ್ ಸೆಟ್ಟಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ. ಸೊ ಅಂದರೆ ಗೇಮಲ್ಲಿ ಮುಂದೆ ಆಲೋಚನೆ ಇಟ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಗೊತ್ತಾಗ್ತದೆ. ಗುಡ್ ಮೂವ್ ಅಂತ ಅನ್ಸುತ್ತೆ. ಬಟ್ ರಾಶಿಕಾ ಪಾಪ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.